ವಿಡಿಯೋ ಸ್ಪೆಷಲ್ ಆಗಿ ನನ್ನನ್ನು ಕಾಲು ಎಳಿತಾ ಇರುವಂಥ ಒಂದಿಷ್ಟು ಸಂಬಂಧಿಕರಿಗೆ ಹಾಗೂ ಒಂದಿಷ್ಟು ಫ್ರೆಂಡ್ ಸರ್ಕಲ್ಗೆ, ದಯವಿಟ್ಟು ನಿಮ್ಮ ಪಾಡಿಗೆ ನೀವಿರಿ, ನನ್ನ ಪಾಡಿಗೆ ನಾನು ಇರ್ತೀನಿ. ನನ್ನ ಬಗ್ಗೆ ಹಾಗೆ ಹೀಗೆ ಅಂತ ನೀವು ಬುದ್ಧಿವಾದ ಹೇಳುವಂಥ ಅವಶ್ಯಕತೆ ಇಲ್ಲ, ಓಕೆನಾ? ನಾನು ಏನು ಮಾಡ್ತಾಯಿದ್ದೀನಿ ಅದು ಕರೆಕ್ಟಾಗಿ ಮಾಡ್ತಾಯಿದ್ದೀನಿ, ನಂಗೆ ಗೊತ್ತು. ಕೆಲವೊಂದಿಷ್ಟು ತಪ್ಪು ಆಗಿರ್ಬೋದು, ಯಾರೂ ಪರ್ಫೆಕ್ಟ್ ಅಲ್ಲ, ಎಲ್ಲರೂ ಜೀವನದಲ್ಲಿ ತಪ್ಪು ಮಾಡೋರೆ, ಓಕೆನಾ? ನೀವೇನು ಸಾಚ ಅಲ್ಲ, ನೀವು ಕೂಡ ತಪ್ಪು ಮಾಡೇ ಇರ್ತೀರ. ಹಾಗಾಗಿ ಆದರೆ ಸಪೋರ್ಟ್ ಮಾಡಿ, ಇಲ್ಲದೇ ಇದ್ದರೆ ತೆಪ್ಪಗಿರಿ, ಅನ್ಸಬ್ಸ್ಕ್ರೈಬ್ ಕೂಡ ಆಗ್ಬೋದು, ನನಗೇನು ಪರವಾಗಿಲ್ಲ, ಓಕೆನಾ? ನನಗೆ ನನ್ನದೇ ಆದಂಥ ಒಂದಿಷ್ಟು ಬಳಗನ ಈಗಾಗಲೇ ಕಟ್ಕೊಂಡಿದ್ದೀನಿ, ಒಂದು ಪುಟ್ಟ ಕುಟುಂಬ ಇದೆ, ನಂಗಷ್ಟೇ ಸಾಕು. ಈ ಕೆಲವೊಂದಿಷ್ಟು ಸಂಬಂಧಿಕರು, ಕೆಲವೊಂದಿಷ್ಟು ಫ್ರೆಂಡ್ ಸರ್ಕಲ್ಲು ಅವರ ಅವಶ್ಯಕತೆ ಇಲ್ಲ. ಅದು ವೈ ಟಿ ಬಳಗ, ಅಲ್ಲಿ ಒಂದಿಷ್ಟು ಫ್ರೆಂಡ್ಸು ಇದ್ದಾರೆ, ಒಂದಿಷ್ಟು ಸಂಬಂಧಿಕರು ಇದ್ದಾರೆ, ಇನ್ನು ಹಲವಾರು ಜನ ನನಗೆ ಗೊತ್ತು ಗುರುತು ಪರಿಚಯ ಇಲ್ಲದೇ ಇರೋರು ಕೂಡ ಇದ್ದಾರೆ. ಅಂಥವ್ರು ಕೂಡ ನನಗೆ ಬೆಳೆಸ್ತಾ ಇದ್ದಾರೆ, ಬೆಳೆಸುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ನಾನು ಬೆಳಿತೀನಿ ಇಲ್ವೋ ಗೊತ್ತಿಲ್ಲ, ಆದರೆ ಅವರ ನಂಬಿಕೆ ನಂಬಿಕೆಯನ್ನು ಮಾತ್ರ ಇಟ್ಕೋತೀನಿ ಅಂತ ಹೇಳ್ತೇನೆ ಅಷ್ಟೇ. ಹಾಗಾಗಿ ನಿಮ್ಮ ಹಾಗೆ ಕಾಲನ್ನು ಎಳೆಯುವಂತಹ ಒಂದಿಷ್ಟು ಜನರ ಅವಶ್ಯಕತೆ ನನಗಿಲ್ಲ. ನನಗೆ ನನ್ನದೇ ಆದಂಥ ಒಂದು ಫ್ಯಾಮಿಲಿ ಈಗಾಗಲೇ ಬರ್ತಾ ಇದೆ, ಸಿಗ್ತಾ ಇದೆ. ನಾನು ಅವ್ರಿಗೆ ಯಾವತ್ತೂ ಋಣಿಯಾಗಿರ್ತೀನಿ. ನೀವು ಯಾರು ನನಗೆ ಕಾಲನ್ನು ಎಳಿತಾ ಇದ್ದೀರಾ, ನೀವು ಹೋಗ್ಬೋದು, ಪರವಾಗಿಲ್ಲ, ಓಕೆನಾ?